ಸವದತ್ತಿ ತಾಲ್ಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ದಂಡಿನ ಸರ್ ಸರಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಜನತಾ ಕಾಲೋನಿ ಚಿಕ್ಕುಂಬಿಗೆ ಆಕಸ್ಮಿಕ ಭೇಟಿಯಾಗಿ ಅಲ್ಲಿನ ಮಕ್ಕಳಿಗೆ ಬೋಧನಾ ಸಾಮರ್ಥ್ಯದ ಬಗ್ಗೆ ಪರಿಶೀಲನೆ ಮಾಡಿ ಶಾಲಾ ಕಟ್ಟಡದ ಮಂಜೂರಾತಿ ಮಾಡಿಸಲು ಭರವಸೆ ಕೊಟ್ಟರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಾದ ಶೇಖಣ್ಣ ವಾರಪ್ಪಣ್ಣರ್, ಮಂಜುನಾಥ್ ಪವಾಡಶೆಟ್ಟಿ, ಶಾಲಾ ಶಿಕ್ಷಕಿಯರಾದ ಬಡಿಗೇರ್ ಗುರುಮಾತೆ, ಅಣ್ಣಿಗೇರಿ ಗುರುಮಾತೆ, ಹಿರಿಯ ಮಾರ್ಗದರ್ಶಿಗಳಾದ ನಿಂಗಪ್ಪ ತಪ್ಪಲದ ಗುರುಗಳು. ವರದಿ Manjunath Pavadashetty, Vijaya voice news Kannada, Savadatti.
What is your name? Stand up.
Stand up.
What is your name?
My name is
Very good. Your name? My name is Maruti. Yeah, What is your name?
My name is Maruti. What is your name? First name.
First ಅದಕ್ಕೆ
What is your name? ಹಾಂ.
ಏನಂತಾರೆ?
ತಸ್ಮಿಯಾ.
ತಸ್ಮಿಯಾ. ಮೂರನೇ ಎಲ್ಲಿ ಯಾರು?
ಮೂರನೇ.
What is your name?
My name is Priya.
Priya. Priya, ಮಗ್ಗಿ ಎಲ್ಲಿ ಮಟ್ಟ ಬರ್ತಾವ?
ಹದಿನೈದು.
ಹದಿನೈದು ಮಟ. ಹದಿಮೂರು ಮಗ್ಗಿ ಹೇಳ್ತಿ, ಹೇಳು.
ಹದಿಮೂರು ಒಂದು ಹದಿಮೂರು, ಹದಿಮೂರೇಳು ಇಪ್ಪತ್ತ, ಹದಿಮೂರು ಮೂರು ಮೂವತ್ತೊಂಬತ್ತು, ಹದಿಮೂರು ನಾಲ್ಕು ಐವತ್ತು, ಹದಿಮೂರು ಐದು ಅರವತ್ತ್ಮೂರು, ಹದಿಮೂರು ಐದು ಅರವತ್ತೈದು,
ಅರವತ್ತೈದು. ಹದಿಮೂರು ಆರು.
ಹದಿಮೂರು ಆರು ಎಪ್ಪತ್ತೆಂಟು, ಹದಿಮೂರು.
ಹ್ಞೂ. ಕಲ್ತ್ಕೋಬೇಕಲ್ಲ. ಹ್ಞೂ, ಎ ಬಿ ಸಿ ಡಿ ಎಲ್ಲ ಬರೆಯಕ್ಕೆ ಬರ್ತಾವ? ಹಾಂ, ಕ್ಯಾಪಿಟಲ್ ಲೆಟರು, ಸ್ಮಾಲ್ ಲೆಟರು ಎಲ್ಲ ಬರ್ತಾವ. ನಿಂಗೆ ಯೂನಿಫಾರ್ಮ್ ಇಲ್ಲ?
ಸರ್, ಅವ್ರಿಗೆ ಇವತ್ತು ಬರ್ತಡೇ ಇದೆ.
ಬರ್ತಡೇ ಐತನ? ಏನು ಹೆಸರು ನಿಂದ?
Stand up.
Sachin, happy birthday.
ಏನು ಹೇಳ್ಬೇಕು?
Good good. ನೀ ಹೇಳಮ್ಮ, what your name? ಹಾಂ.
ಪೂರ್ಣವಾಗ್ದಾಗ what is your name?
My name is Mayu. My name is Mayu.
Madhavi. ಏನ್ರಿ?
Mahi.
Mahin. Okay. ಮಗ್ಗಿಲಿ ಮಟ್ಟ ಬರ್ತಾವ? ನೀ ಎರಡನೇ ಮೂರನೇ?
Ten.
ಎರಡನೇ. ಮಗ್ಗಿಲಿ ಮಟ್ಟ ಬರ್ತಾವ?
ಮೊದಲನೇದು.